ಚಿಂಚೋಳಿ ಪಟ್ಟಣದ ತಾಲೂಕಾ ಕ್ರೀಡಾಂಗಣದಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆ ಸಂಭ್ರಮದಿಂದ ಆಚರಣೆ ಮಾಡಿದ್ದರು. ತಹಸೀಲ್ದಾರರಾದ ಸುಬ್ಬಣ್ಣ ಜಮಖಂಡಿ ರಾಷ್ಟ್ರಧ್ವಜಾರೋಹಣ ನೆರವೇರಿಸಿದ್ದರು. ಶಾಸಕ ಡಾಕ್ಟರ್ ಅವಿನಾಶ್ ಜಾಧವ್ ಅಧ್ಯಕ್ಷತೆ ವಹಿಸಿದ್ದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷರಾದ ಆನಂದ್ ಕುಮಾರ್ ಟೈಗರ್, ಇಒ ಶಂಕರ್ ರಾಠೋಡ್, ವೆಂಕಟೇಶ್ ದುಗ್ಗನ್, ಡಾಕ್ಟರ್ ಮೊಹಮ್ಮದ್ ಗಫಾರ್, ಮಲ್ಲಿಕಾರ್ಜುನ್ ಪಾಲಾಮೂರ್, ಕೇಶವರಾವ್ ಕುಲಕರ್ಣಿ, ಗೌತಮ್ ಇತರರು ಇದ್ದರು.
ಇದ್ದೀನಿ. ಆಮೇಲೆ ಶ್ರೀ ಮಲ್ಲು ನೆಲ್ಲಿಯವರು ಅವರಿಗೆ ಸಹಕಾರ ಸ್ವತಂತ್ರ ದಿನೋತ್ಸವ ಕಾರ್ಯಕ್ರಮದ ಧ್ವಜಾರೋಹಣವನ್ನ ನೆರವೇರಿಸ್ತಾ ಇದ್ದಾರೆ.
ಆ ಜಾತಿ ಈ ಜಾತಿ ಅಂತ ನೋಡಿಲ್ಲ. ಒಂದೇ ಭಾವನೆ ಇತ್ತು, ನಾವೆಲ್ಲರೂ ಭಾರತೀಯರು, ನಾವೆಲ್ಲರೂ ಭಾರತೀಯ ಮಕ್ಕಳು. ನಾವು ದೇಶಕ್ಕಾಗಿ ನಾವು ಪ್ರಾಣ ಹೋದ್ರೂ ಪರವಾಗಿಲ್ಲ, ನಾವು ದೇಶಕ್ಕೆ ಸ್ವಾತಂತ್ರ್ಯ ಸಿಗಬೇಕು. ಅವರೆಲ್ಲ ಪುಣ್ಯದಿಂದ ನಾವೆಲ್ಲ ಇಲ್ಲಿ ಈ ಸಮಾರಂಭ ಮಾಡ್ತಾ ಇದೀವಿ. ಸಾಕಷ್ಟು ಜನ ಮಹಾತ್ಮ ಗಾಂಧೀಜಿಯವರು, ಸುಭಾಷ್ ಚಂದ್ರ ಬೋಸ್ ಅವರು, ಲಾಲಾ ಲಜಪತ್ ರಾಯ್ ಅವರು, ಸಾಕಷ್ಟು ಜನ, ಕಿತ್ತೂರು ರಾಣಿ ಚೆನ್ನಮ್ಮ ಅವರು, ಸಾಕಷ್ಟು ಜನ ತಮ್ಮ ಪ್ರಾಣವನ್ನು ಬಲಿದಾನ ನಮಗೆ ಒಳ್ಳೆಯದಾಗಲಿ, ದೇಶಕ್ಕೆ ಒಳ್ಳೆಯದಾಗಲಿ, ದೇಶ ಅಭಿವೃದ್ಧಿ ಆಗಲಿ ಅಂತ ಅವ್ರು ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಒಂದು ಒಳ್ಳೆಯ ಆಡಳಿತ ಕೊಟ್ಟು, ಒಂದು ಸಂವಿಧಾನ ಕೊಟ್ಟು, ಪ್ರಗತಿ ಪರ ನಮ್ಮ ದೇಶ ಹೋಗ್ಬೇಕು ಅಂತ ಹೇಳಿ ಒಂದು ಐತಿಹಾಸಿಕ ಸಂವಿಧಾನವನ್ನು ಬರೆದಿದ್ದಾರೆ. ಅದಕ್ಕೆ ನಾವೆಲ್ಲರೂ ಯಾವಾಗಲೂ ಇಲ್ಲಿ ನಾವು ಸೂರ್ಯ ಚಂದ್ರ ಇರುವವರೆಗೂ ಅವರು ಚಿರಋಣಿ ಆಗಿರಬೇಕು, ಅವ್ರು ನೆನಪು ಮಾಡ್ಕೋತಾ ಇರಬೇಕು. ಮತ್ತೆ ನಾವು ಕೂಡ ಈ ದೇಶಕ್ಕಾಗಿ ಏನ್ ಒಳ್ಳೇದಾಗುತ್ತೆ, ಎಲ್ಲ ಪಕ್ಷಪಾತ ಭೇದ ಭಾವ ಬಿಟ್ಟು ನಾವೆಲ್ಲರೂ ಒಂದೇ ಒಂದೇ ಗುರಿ ಇಟ್ಕೊಂಡು ನಮ್ಮ ದೇಶಕ್ಕೆ, ನಮ್ಮ ಕ್ಷೇತ್ರಕ್ಕೆ ಒಳ್ಳೇದೇನಾಗುತ್ತೆ ಆ ರೀತಿ ನಾವು ಕೆಲಸ ಮಾಡ್ಬೇಕಂತ ಹೇಳ್ತಾ, ಮತ್ತೆ ಎಲ್ಲ ನಮ್ಮ ಶಾಲಾ ಕಾಲೇಜ್ ಮಕ್ಕಳಿದ್ದಾರೆ, ಅವ್ರ ನಮ್ಮ ಭವಿಷ್ಯ. ನಾವು ಕೂಡ ಚಿಂಚೋಳಿಯಲ್ಲಿ ಬಂದ ಮೇಲೆ ನಿಮ್ಮ ಆಶೀರ್ವಾದದಿಂದ 2 ಸಾರಿ ನಾನು MLA ಆಗಿದ್ದೀನಿ. ನಾನು ಕೂಡ ಯಾವತ್ತು ಪಕ್ಷಪಾತ ಭೇದ ಮಾಡದೆ ಈ ಭಾಗಕ್ಕೆ ಒಂದು ಒಳ್ಳೆ ಅಭಿವೃದ್ಧಿ ಆಗಬೇಕು, ಶೈಕ್ಷಣಿಕವಾಗಿ ಆಗಲಿ, ಬೇರೆ ಬೇರೆ ರೀತಿಯ ಅಭಿವೃದ್ಧಿ ಆಗ್ಬೇಕಂತ ನಾನು ಕೂಡ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದೀನಿ. ಮತ್ತೆ ತಮ್ಮೆಲ್ಲ ಸಹಕಾರ ಇದ್ರೆ ಖಂಡಿತವಾಗ್ಲೂ ಇನ್ನು ಮುಂದೆ ಕೆಲಸ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ತಮ್ಮೆಲ್ಲರಿಗೂ ಇನ್ನೊಂದ್ಸಾರಿ 79ನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಹೇಳ್ತಾ ನಾನು ಎರಡು ಮಾತು.